ದೇಶದ ಪ್ರಧಾನಮಂತ್ರಿ, ದೇಶದ ಹಣಕಾಸು ಸಚಿವೆ ಅಂದರೆ ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ ಎಲ್ಲರೂ ಕೂಡ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಹೇಳಿದಾಗಿದ್ದಾರೆ. ಮತ್ತು ಇಡೀ ಸಾಮಾಜಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಅವರ ಕೈಯೊಳಗಿದೆ. ಹಾಗಿರುವಾಗ ಅವರನ್ನು ಎದುರಾಕೊಂಡು ಹಣ ಕಟ್ಟದೆ ಎಷ್ಟು ದಿನ ನೀವು ಇರ್ಬೋದು? ಸಾಧ್ಯನಾ? ಅದೆಲ್ಲ ಆಗುದಿಲ್ಲ ಅಂತ ಒಂದು ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ.
ಅವ್ರ ಹಣಕಾಸು ಮಂತ್ರಿ ಮೋದಿನೇ ಅವ್ರ ಕಡೆಗೆ ಇರಾಕರನ್ನ ಅವ್ರನ್ನ ಏನು ಮಾಡಕ್ ಆಗಲ್ಲ ಸವಿತಾ, ಅಷ್ಟು ಸುಲಭ.
ಸೌಜನ್ಯ ಕೇಸು ನೋಡಿ, ಅದು ಅವರ ತಮ್ಮನ ಮಗ ಮಾಡಿದ್ದಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಏನಾದರೂ ಮಾಡಲಿಕ್ಕೆ ಆಯ್ತಾ?
ಸೌಜನ್ಯ ಕೇಸಿಗೆ ಎಷ್ಟು ಸಲ ಜೈಲಿಗೆ ಹಾಕಕ್ ಅವ್ರ ತಮ್ಮನ್ ಮಗನ ಮಾಡಿದನ, ಅವ್ರ ತಮ್ಮನ್ ಮಗನ ಮಾಡಿದನ ಅಂತ ಒಂದಿನ ಜೈಲಿಗೆ ಕಳ್ಸಿರಂತ ನೋಡಿ ಲಾಸ್ಟ್ ಅವ್ರ ಕೈಲಿ.
ಅವರನ್ನು ಒಂದಿನಾದ್ರೂ ಕೋರ್ಟಿಗೆ ಎಳೆದು ತರಲಿಕ್ಕೆ ಆಯ್ತಾ? ಜೈಲಿಗೆ ಎಳೆದು ತರಲಿಕ್ಕೆ ಆಯ್ತಾ? ಆಗುದಿಲ್ಲ. ಯಾಕೆಂತ ಹೇಳಿದರೆ ಅವರ ಹತ್ರ ಹಣ ಇದೆ, ಪ್ರಭಾವ ಇದೆ ಅಂತ ಒಬ್ಬ ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ. ನೋಡಿ ಎಲ್ಲಿಗೆ ಬಂದು ನಿಂತಿದೆ ನೋಡಿ. ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಬ್ಲಾಕ್ ಮಾಡ್ತೇವೆ, ರೇಷನ್ ಕಾರ್ಡಲ್ಲಿ ಯಾವುದೇ ನಿಮಗೆ ವಸ್ತುಗಳು ಸಿಗದಂತೆ, ರೇಷನ್ ಸಿಗದಂತೆ ಮಾಡ್ತೇವೆ ಅನ್ನುವಂಥದ್ದು ಒಂದು ಬೆದರಿಕೆ. ಇದು ಸಾಧ್ಯನಾ ಅಂತ ನೀವು ಯೋಚಿಸಬೇಕು ಸಂಘದ ಸದಸ್ಯರು. ಯಾಕೆ ಅಂತ ಹೇಳಿದರೆ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಂತ ಹೇಳೋದು ಅದು ಸರಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ. ಆ ಒಂದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸರಕಾರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಗೆ ಪವರ್ ಕೊಟ್ಟಿದೆಯಾ?